ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆಗ್ತಿದ್ದಾರೆ. ಅದಕ್ಕೆ ಕಾರಣ ಏನು? ಆ ಕಡೆ ತಾಂಡವ್ ಹಾಸ್ಪಿಟಲೈಸ್ ಆಗ್ತಿದ್ದಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಕನಿಕಾನ ಭೇಟಿ ಮಾಡ್ತಾರೆ. ಕನಿಕಾನ ಭೇಟಿ ಮಾಡಿದಕ್ಕೆ ಕಾರಣ ಭಾಗ್ಯನ ಸರ್ವನಾಶ ಮಾಡಬೇಕು ಅಂತ, ಭಾಗ್ಯನ ಬೀದಿಗೆ ತರಬೇಕು ಅಂತ. ಯಾವಾಗ ಭಾಗ್ಯ ಫೀಸ್ ಕಟ್ಟು ತಾಂಡವ್ ಮುಂದೆ ಜಬರ್ದಸ್ತ್ ಆಗಿ ಮಾತನಾಡಿದ್ರು, ಇಲ್ಲಿ ತಾಂಡವ್ ಹುಚ್ಚುನಂತ ಆಗ್ಬಿಡ್ತಾರೆ. ಹಾಗಾಗಿ ಕನಿಕಾನ ಭೇಟಿ ಮಾಡಿ ಅವಳ ಮುಖಾಂತರ ಇಲ್ಲಿ ಭಾಗ್ಯನ ಮಟ್ಟ ಹಾಕಬೇಕು ಅಂತ ನಿರ್ಧಾರ ಮಾಡ್ಕೋತಾರೆ. ಅದೇ ಕಾರಣಕ್ಕೋಸ್ಕರನೇ ಕನಿಕಾನ ಭೇಟಿ ಮಾಡ್ತಾರೆ. ಕನಿಕಾನ ಭೇಟಿ ಮಾಡಿ ಈ ರೀತಿ ಭಾಗ್ಯ ತುಂಬ ಮೆರೀತಿದ್ದಾಳೆ, ಹೊಸ ಬಿಸ್ನೆಸ್ಸನ್ನು ಶುರು ಮಾಡ್ಕೊಂಡಿದ್ದಾಳೆ, ಅದೇ ಕಾರಣಕ್ಕೆ ನಿನ್ನ ಸಹಾಯ ಕೇಳಬೇಕು ಅಂತ ಬಂದದ್ದು, ಹೇಗಾದರೂ ಮಾಡಿ ಅವಳ ಬಿಸ್ನೆಸ್ ಹಾಳಾಗಬೇಕು, ಆ ರೀತಿ ಮಾಡಿ ಅಂತ ಕೇಳ್ಕೋತಾರೆ ತಾಂಡವ್. ಬಟ್ ಇಲ್ಲಿ ಕನಿಕಾ ಮಾತ್ರ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಯಾತಕ್ಕೆ, ಏನೋ ಹೊಟ್ಟೆಪಾಡಿಗೋಸ್ಕರ ಬೀದಿ ಬದಿಯಲ್ಲಿ ಏನೋ ಮಾಡ್ಕೊಂಡಿದ್ದಾಳೆ, ನಾನು ಕೂಡ ನೋಡಿದೆ, ಅದರಿಂದ ಏನು ಮಾಡೋಕ್ಕಾಗಲ್ಲ ಅವಳು ಅಂತ ಹೇಳಿದಾಗ ನಿನ್ನ ಕೈಲಿ ಆಗೋದಿಲ್ಲ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂತ ತಾಂಡವ್ ಕನಿಕಾಗೆ ಅವಮಾನ ಮಾಡ್ತಾರೆ. ಅದರಿಂದ ಕನಿಕಾ ಸಿಡಿದೇಳ್ತಾಳೆ, ನಿಮ್ಮ ಫ್ರಸ್ಟ್ರೇಷನ್ನ ನನ್ನ ಮೇಲೆ ತೆಗೆದು ಹಾಕಬೇಡಿ, ನನ್ನ ಹತ್ರ ಈ ರೀತಿ ಮಾತಾಡೋಕೆ ಬರಬೇಡಿ ಅಂತ. ಅದಕ್ಕೆ ಶ್ರೇಷ್ಠ ಸಾರಿ ಕೇಳಿ, ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೋ ಕನಿಕಾ, ಇವತ್ತು ನಾವು ಈ ರೀತಿ ಅಸಡ್ಡೆ ಮಾಡಿದ್ರೆ ಖಂಡಿತ ಮುಂದೆ ಭಾಗ್ಯ ಮೇಲಕ್ಕೆ ಎತ್ತರಕ್ಕೆ ಬೆಳೆದ ಬೆಳೀತಾಳೆ ಅಂದಾಗ ಈ ಕಡೆ ತಾಂಡವ್ ಕೂಡ ಜಸ್ಟ್ ಒಮ್ಮೆ ಫೀಸ್ ಕಟ್ಟಿದ್ದಕ್ಕೆ ಹೇಗೆಲ್ಲ ಬೆ ಮೆರೆದು ನನ್ನ ಹತ್ರ ಮಾತಾಡಿದ್ಲು, ಅದೇ ರೀತಿ ನಿನ್ನ ಹತ್ರ ಕೂಡ ಮಾತೆ ಮಾತಾಡ್ತಾಳೆ ಅವಳು ಅಂತ ಕನಿಕಾಗೆ ತಾಂಡವ್ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ತಾಂಡವ ಮತ್ತು ಶ್ರೇಷ್ಠ ಮಾತನ್ನ ಕೇಳಿಸ್ಕೊಂಡಂತ ಕನಿಕಾ ಕೂಡ ಸರಿ ಆಯಿತು ಅಂತ ಒಪ್ಕೊಂಡಿದ್ದೆ, ನೀವೇನು ಯೋಚನೆ ಮಾಡಬೇಡಿ, ಅವಳನ್ನ ಬೀದಿಗೆ ತರುವುದು ನನ್ನ ಕೆಲಸ, ಯಾವುದೇ ಕಾರಣಕ್ಕೂ ಕೂಡ ಅವಳ ಬಿಸ್ನೆಸ್ ಇನ್ನೂ ನಡೆಯೋದಿಲ್ಲ, ಅವಳ ಬಿಸ್ನೆಸ್ ಸ್ಟಾಪ್ ಆಗತ್ತೆ, ಆ ರೀತಿ ನಾನು ಮಾಡ್ತೀನಿ ಅಂತ ಕೂಡ ಕನಿಕಾ ಇಲ್ಲಿ ಹೇಳ್ತಾರೆ. ಫುಲ್ ಖುಷಿಯಿಂದ ತಾಂಡವ್ ಶ್ರೇಷ್ಠ ಮನೆಗೆ ಬರ್ತಾರೆ. ಬಟ್ ತಾಂಡವ್ಗೆ ಮೊದಲೇ ವಾಕರಿಕೆ ಶುರು ಆಗ್ಬಿಟ್ಟಿದೆ, ಹೊಟ್ಟೆ ನೋಯ್ತದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದ್ರ ನಡುವೆ ಶ್ರೇಷ್ಠ ಅಂತೂ ಫುಡ್ ಆರ್ಡರ್ ಮಾಡ್ತೀನಿ ಅಂದಾಗ, ಬೇಡ ಶ್ರೇಷ್ಠ, ನನಗೆ ಈಗಲೇ ಏನೂ ಸೇರ್ತಾ ಇಲ್ಲ, ವಾಮಿಟ್ ಆಗ್ತದೆ, ಜೊತೆಗೆ ವಾ ಇದು ಹೊಟ್ಟೆ ನೋವು ಕೂಡ ಶುರುವಾಗಿದೆ ಅಂದಾಗ, ನೀನು ನೆನೆಯಿಂದ ಊಟ ಮಾಡಿಲ್ಲ ಅಲ್ಲ, ಅದಕ್ಕೋಸ್ಕರ ತಾಂಡವ್ ಏನೂ ಆಗೋದಿಲ್ಲ, ಖಂಡಿತ ನಾನು ಒಂದು ಒಳ್ಳೆ ಕಡೆಯಿಂದನೇ ಫುಡ್ ಆರ್ಡರ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಫುಡ್ ಕೂಡ ಬರುತ್ತೆ. ಒಂದು ತುತ್ತು ಹಾಕೋದೇ ತಡ ತಾಂಡವ್ಗೆ ವಾಮಿಟ್ ಶುರು ಆಗಿಬಿಡತ್ತೆ. ಹೋಗಿದ್ದೆ ವಾಮಿಟ್ ಮಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ತಾಂಡವ್ನ ಸಮಾಧಾನ ಮಾಡ್ಕೊ ಅಂದರು ತಾಂಡವ್ ಕೈಲಿ ಆಗ್ತಿಲ್ಲ, ಆ ಕಡೆ ಹೊಟ್ಟೆ ನೋವು, ವಾಮಿಟ್ಟಿಂಗು, ತಕ್ಷಣ ಈ ಕಡೆ ಹಾಸ್ಪಿಟಲ್ಗೆ ಹೋಗೋಣ ಬಾ ಅಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾಳೆ ಶ್ರೇಷ್ಠ. ಅತ್ತ ಕಡೆ ಭಾಗ್ಯ ಅಮ್ಮನ ಮನೆ ಹತ್ರ ಇರ್ತಕ್ಕಂಥ ಒಬ್ಬರು ಮನೆಗೆ ಪೂಜೆ ಇದೆ, ಆ ಪೂಜೆಗೆ ಹೋಗಿದ್ದಾರೆ ಅಮ್ಮ ಮಗಳು. ಅಲ್ಲಿ ಪ್ರಸಾದ ಮಾಡ್ತಕ್ಕಂಥ ಆರ್ಡರ್ ಕೂಡ ಭಾಗ್ಯಗೆ ಸಿಕ್ಕಿದೆ. ಹಾಗಾಗಿ ಪ್ರಸಾದವನ್ನು ರೆಡಿ ಮಾಡ್ತಾ ಇದ್ರೆ ಅಲ್ಲಿಗೆ ಆ ಪೂಜೆ ಮಾಡಿಸ್ತಿರೋರು ಬಂದಿದೆ. ಏನಿದೆಲ್ಲ ಭಾಗ್ಯ, ಗಂಡನ್ ಬಿಟ್ಬಿಟ್ಟಿ ಅಂತೆ, ತಾಳಿನೂ ತೆಗೆದುಬಿಟ್ಟಿದ್ಯಾ, ಯಾಕೆ ಬೇಕಿತ್ತು ನಿನಗಿದೆಲ್ಲ, ಇದು ಮಾಡಿದ ಸರಿನಾ, ಹಾಗೆ ಹೀಗೆ ಅಂತ ಹೇಳೋಕೆ ಶುರು ಮಾಡ್ತಾರೆ. ಮಗಳು ಬಂದಿದೆ, ಅಮ್ಮ ಏನಮ್ಮ ನೀನು ಸುಮ್ಮನೆ ನಡಿಯೋ ಹೋಗೋಣ, ಈ ಸಮಯದಲ್ಲಿ ಇದೆಲ್ಲ ಬೇಕಾ ಅಂತ ಕರೆದುಕೊಂಡು ಹೋಗ್ಬಿಡ್ತಾಳೆ. ತದನಂತರ ಅಲ್ಲಿ ಸುನಂದ್ ಅವ್ರು ಕೂಡ ಇದ್ದಾರೆ, ಅಕ್ಕಪಕ್ಕ ಜನ ಎಲ್ಲ ಇದ್ದಾರೆ, ಪುರೋಹಿತರು ಬಂದಿದ್ದಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಲ್ಲ ರೀತಿ ಸಿದ್ಧತೆ ಕೂಡ ಆಗಿದೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಶುರು ಆಗುತ್ತೆ. ಅಚ್ಚುಕಟ್ಟಾಗಿ ಪುರೋಹಿತರು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಕೂಡ ಮಾಡ್ತಾರೆ. ತದನಂತರ ನಿಮ್ಮ ಮಗಳನ್ನ ದೊಡ್ಡವ್ರ ಕೈಯಿಂದ ಆಶೀರ್ವಾದ ತಗೊಳ್ಳಿ ಅಂತ ಕೂಡ ಹೇಳಿ ಅಂದಾಗ ಅವರ ಮಗಳು, ಪೂಜೆ ನಡೆಸ್ತಿರ್ತಕ್ಕಂಥ ಅವರ ಮಗಳು ದೊಡ್ಡವ್ರ ಹತ್ರ ಆಶೀರ್ವಾದವನ್ನ ಕೂಡ ತಗೊಳ್ಳೋಕೆ ಹೋಗ್ತಾರೆ. ಎಲ್ಲರೂ ಆಶೀರ್ವಾದ ಮಾಡ್ತಾರೆ. ಬಟ್ ಸುನಂದ್ ಅವರು ಆಶೀರ್ವಾದ ಮಾಡೋದ್ರ ಜೊತೆಗೆ ನೀನು ಅಮ್ಮನ ಮನೇಲಿ ಇದ್ದಂಗೆ ಇರೋಕ್ಕಾಗೋದಿಲ್ಲ, ಮತ್ತೊಂದು ಮನೆಗೆ ಹೋಗೋಳು ನೀನು, ಅಲ್ಲಿ ಗಂಡನ ಮನೇಲಿ ಅಚ್ಚುಕಟ್ಟಾಗಿ ಬಾಳ್ಬೇಕು, ತಾಳ್ಮೆಯಿಂದ ಇರಬೇಕು, ಹಾಗೆ ಹೀಗೆ ಅಂತ ಒಂದಷ್ಟು ಬುದ್ಧಿ ಮಾತುಗಳನ್ನ ಹೇಳ್ತಾರೆ. ಇದರಿಂದ ಹುಡುಗಿ ಏನು ಅನ್ನಲ್ಲ, ಅವರಮ್ಮ ಅಂತೂ ಸಿಡಿದೆದ್ದು ಬಿಡ್ತಾರೆ. ಏನ್ ಸುನಂದಕ್ಕ ನೀನು ಬಂದ್ಯಾ ಆಶೀರ್ವಾದ ಮಾಡಿದ್ಯಾ ಅಂತ ಇರಬೇಕು, ಎಲ್ಲರೂ ಕೂಡ ಸುಮ್ಮನೆ ಆಶೀರ್ವಾದ ಮಾಡಿದ್ರಲ್ವ, ನೀನೇನೇ ರೀತಿಯಲ್ಲಿ ನಮ್ಮ ನನ್ನ ಮಗ್ಳಿಗೆ ಮಾತಾಡೋದು, ನಿನಗೆ ಯೋಗ್ಯತೆ ಇಲ್ಲ, ನಿನ್ನ ಮಗಳು ನೋಡಿದ್ರೆ ಗಂಡ ಬಿಟ್ಟಿದ್ದಾಳೆ, ಅವಳಿಗೆ ಹೇಳೋ ಯೋಗ್ಯತೆ ಇಲ್ಲ, ನನ್ನ ಮಗ್ಳಿಗೆ ಯಾಕೆ ಹೇಳ್ತಿದ್ಯಾ ನೀನು ಅಂತೆಲ್ಲ ಹೇಳ್ತಾರೆ. ಈ ಕಡೆ ಸುನಂದ್ ಅವರು ನಾನೇನು ತಪ್ಪು ಹೇಳಿದ್ನಾ, ನಾನು ಸರಿಯಾಗೆ ತಾನೇ ಹೇಳಿದ್ದು ಅಂದಾಗ ಈ ಕಡೆ ಮಗಳು ಕೂಡ ಹೌದು ಅಮ್ಮ, ಅವ್ರೇನು ತಪ್ಪು ಹೇಳಿಲ್ವಲ್ಲ, ಒಳ್ಳೆ ಮಾತುಗಳನ್ನೇ ತಾನೇ ಹೇಳಿದ್ದು ಅಂತ ಅವರು ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ಸುನಂದ್ ಅವ್ರಿಗೆ ನಿಜವಾಗ್ಲೂ ಅವಮಾನ ಆಗ್ತಿದೆ, ಯಾಕಂದ್ರೆ ಅವರು ಆಡ್ತಕ್ಕಂಥ ಮಾತುಗಳು ಆ ರೀತಿ ಇದೆ. ಇತ್ತ ಕಡೆ ಪೂಜಾಗೆ ಶಿಕ್ಷೆ ಕೊಡಬೇಕು ಅಂತ ಅವಳ ಕ್ಲಾಸ್ಮೇಟ್ ಕಿಶನ್, ಅವಳ ಸೀನಿಯರ್ ಪೂಜಾನ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ದಾರೆ. Because ಇಲ್ಲಿ ಆ ಕಿಶನ್ ವಿಷಯದಲ್ಲಿ ಪೂಜಾ ತುಂಬಾನೇ ಆಟ ಆಡಿದ್ರು ಕಾಲೇಜಲ್ಲಿ, ಅದು ಎಲ್ಲ ಸೀಡು ಕೂಡ ಇತ್ತು. ಅವನ್ನ ಕಾಪಿ ಕೊಟ್ಟು ಕಾಪಿ ಇಡ್ಸಿದ್ಲು ಆ ಕಿಶನ್ನ, ಜೊತೆಗೆ ಅವನು ಡಿಬಾರ್ ಆಗುವ ಹಾಗೆ ಮಾಡಿದ. ಹಾಗಾಗಿ ಇಲ್ಲಿ ಪೂಜಾ ಅನ್ನೋದು ಗೊತ್ತಾಗಿದ್ದೆ ಕೆಲಸ ಕೊಟ್ಟು ಶಿಕ್ಷೆ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ ಕಿಶನ್. ಈ ಒಂದು ವಿಷಯ ಪೂಜಾ ಗೊತ್ತಾಗ್ತಿದ್ದಾಗೆ ಏನು ಶಿಕ್ಷೆ ಕೊಡ್ತೀಯ ಅಂದಾಗ, ಹೌದು ನಿನಗೆ ಇಲ್ಲಿ ಕೆಲಸನ ಮಾಡೋಕ್ಕಾಗದೆ ಒದ್ದಾಡಿ ಇಲ್ಲಿಂದ ಎದ್ದು ಹೋಗ್ಬಿಡ್ಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಕಿಶನ್ ಹೇಳಿದಾಗ ನಿನ್ನಿಂದ ಅದು ಸಾಧ್ಯನೇ ಇಲ್ಲ, ಯಾಕಂದ್ರೆ ಇಂಥ ಒಳ್ಳೆ ಕೆಲಸ ಬಿಟ್ಟು ಯಾರಾದರೂ ಹೋಗ್ತಾರಾ, ಎಲ್ಲಿ ಮಾಡೋಕ್ಕಂತೂ ಒಂದು ಕೆಲಸ ಇಲ್ಲ, ಆರಾಮಾಗಿ ಒಳ್ಳೆ ಸ್ಯಾಲ್ರಿನ ಕೈ ತುಂಬ ಕೊಡ್ತಿದ್ಯಾ ಅಂದಮೇಲೆ ನಾನಂತೂ ಇಲ್ಲಿ ಕೆಲಸ ಮಾಡೇ ಮಾಡ್ತೀನಿ, ನೀನು ನನ್ನಿಂದ ನನ್ನನ್ನು ಇಲ್ಲಿಂದ ಓಡ್ಸೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಪೂಜಾ ನಂತರ ಸುಂದ್ರಿ ಹತ್ರ ಕೂಡ ಇದೇ ವಿಷಯನ ಪೂಜಾ ಮಾತಾಡ್ತಿರ್ತಾಳೆ, ಫುಲ್ ಬಿಲ್ಡಪ್ ತಗೋತಿರ್ತಾಳೆ. ಅವನಿಗೆ ಹೇಗೆಲ್ಲ ಕಾಟ ಕೊಟ್ಟಿದ್ದೀನಿ ಗೊತ್ತಾ, ಎಷ್ಟು ಮೆರೀತಿದ್ದ ಗೊತ್ತಾ, ಹಾಗೆ ಬುದ್ಧಿ ಕಲಿಸ್ದೆ ಹೀಗೆ ಬುದ್ಧಿ ಕಲಿಸ್ದೆ ಅಂತ ಹೇಳ್ತಿರ್ತಾರೆ. ಹಾಗಿದ್ರೆ ನಿಮ್ಮಿಬ್ಬರ ನಡುವೆ ಅಲ್ಲಿ ಗಲಾಟೆ ಆಗ್ತಾನೆ ಇರತ್ತೆ, ಜಗಳ ಅಂತೂ ಶುರು ಅಲ್ವಾ ಅಂತ ಸುಂದ್ರಿ ಅವರು ಹೇಳ್ತಿರೋ ಅಷ್ಟಕ್ಕೆ ಸಮಯಕ್ಕೆ ಸರಿಯಾಗಿ ಕಿಶನ್ ಅಲ್ಲಿಗೆ ಬರ್ತಾರೆ. ಕಾಲ್ನ ಕಟ್ ಮಾಡಿದ ಪೂಜಾಗೆ, ಇಲ್ಲಿ ಏನು ಮಾಡ್ತಿದ್ಯಾ, ಸುಮ್ಮನೆ ನಾನು ಹೇಳೋದನ್ನ ಈಗ ಆರ್ಡರ್ ಮಾಡಿ ಲಿಸ್ಟ್ ತಗೋ ಅಂದಾಗ ಲಿಸ್ಟ್ ಯಾಕೆ ಹಾಗೆ ಆರ್ಡರ್ ಮಾಡ್ತೀನಿ ಅಂತ ಪೂಜಾ ಹೇಳ್ತಾಳೆ. ಪಿಜ್ಜಾ ಅದು ಇದು ಫುಲ್ ಜಂಕ್ ಫುಡ್ಸ್ನ ಆರ್ಡರ್ ಮಾಡಿಬಿಡ್ತಾರೆ ಇಲ್ಲಿ ಕಿಶನ್ನ. ಏನಪ್ಪ ಇದು, ಎಲ್ಲರೂ ಕೂಡ ಇಲ್ಲಿಗೆ ಫ್ಯಾಟ್ ಕಣ್ ಕಡಿಮೆ ಮಾಡಬೇಕು ಅಂತ ಬಂದರೆ ನೀನು ನೋಡಿದ್ರೆ ಇದನ್ನೆಲ್ಲ ತಿನ್ಕೊಂಡು ಕೂತಿದ್ಯಲ್ಲ ಅಂದಾಗ ನಾನು ಓನರ ನೀನು ಓನರ, ನಾನು ಹೇಳಿದ ಕೆಲಸ ಮಾಡಬೇಕಾ ಅಷ್ಟೇ ನೀನು ಅಂತ ಹೇಳಿ ಕಿಶನ್ ಹೇಳ್ತಾರೆ. ಪೂಜಾ ಇನ್ನೇನು ಮಾಡೋದು ಮಾಡ್ತೀನಿ ಅಂತ ಮಾಡ್ತಾಳೆ. ತದನಂತರ ಎಲ್ಲರಿಗೂ ಒಂದಷ್ಟು ಟಿಪ್ಸ್ ಅನ್ನ ಕೊಡೋಕೆ ಶುರು ಮಾಡ್ಕೋತಿರ್ತಾರೆ ಆ ಓನರ್ ಕಿಶನ್ನ. ಒಂದಷ್ಟು ಜನಕ್ಕೆ ಹೇಗೆ ಮಾಡಬೇಕು ಅಂತ ಎಲ್ಲಾನು ಹೇಳ್ಕೊಡ್ತಾ ಇದ್ರೆ ಪೂಜಾ ಅಲ್ಲಿಗೆ ಬಂದು ಮತ್ತೆ ಎಡವಟ್ ಮಾಡೋಕೆ ಶುರು ಮಾಡ್ತಿದ್ದಾಳೆ. ಅತ್ತ ಕಡೆ ಭಾಗ್ಯ ಬಂದಿದೆ ಆ ಹುಡುಗಿ ಹತ್ರ, ನೋಡಮ್ಮ ನೀನು ಗಂಡನ ಮನೇಲಿ ಅವ್ರಿಗೆ ಹೇಗೆ ಬೇಕೋ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ನಡ್ಕೋಬೇಕು, ಜೊತೆಗೆ ನಿನ್ನ ತನನ ಯಾವತ್ತೂ ಬಿಟ್ಕೊಡ್ಬೇಡ, ನೀನು ಅವ್ರಿಗೋಸ್ಕರ ಬದುಕು, ಜೊತೆಗೆ ನಿನಗೋಸ್ಕರ ಕೂಡ ಬದುಕು. ಒಮ್ಮೆ ಏನಾದರೂ ನಿನ್ನ ಬದುಕು ನಂತರ ಆದರೆ ನೀನು ಇವ್ರು ಯಾರ ಮಾತನ್ನು ಕೇಳಬೇಡ, ನಿನ್ಗೇನು ಅನಿಸುತ್ತೋ ಆ ಒಂದು ಡಿಸಿಷನ್ನ ತಗೋ ಅಂತ ಹೇಳಿ ಎಲ್ಲ ಪ್ರಸಾದ ರೆಡಿ ಆಗಿದೆ ಅಂತ ಹೇಳಿ ಸುನಂದ್ ಅವ್ರನ್ನ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಅಲ್ಲಿ ಸುನಂದ್ ಅವರು ರೆಬೆಲ್ ಆಗ್ತಿದ್ದಾರೆ, ನೋಡಿದ್ಯಾ ನೀನು ಮಾಡಿರೋ ಕೆಲಸದಿಂದ ಹೇಗೆ ಅವಮಾನ ಆಯಿತು ಅಂತ. ಇದೇ ರೀತಿ ತಂಗಿ ಮದುವೆ ಎಲ್ಲ ಆಗುತ್ತೆ, ಪೂಜಾಗೋ ಅವ್ರ ಅಕ್ಕನೇ ಈ ರೀತಿ ಅವಳು ಅಂತ ಹೇಳಿ ಪೂಜಾ ಮದುವೆಗೆ ತೊಂದರೆ ಆಗೋದಿಲ್ವಾ ಹಾಗೆ ಹೀಗೆ ಅಂದಾಗ, ಇಷ್ಟು ದಿನ ಅವಳ ಜವಾಬ್ದಾರಿನ ತಗೊಂಡು ನೋಡ್ಕೊಂಡಿದ್ದೆ, ನಮ್ಮ ಮುಂದೆ ಕೂಡ ಅವಳ ಜವಾಬ್ದಾರಿ ನಂದೇನೆ, ನಿನಗೆ ಮಾತು ಕೊಡ್ತಾ ಇದ್ದೀನಿ, ಪೂಜಾನ ಮದುವೆ ಮಾಡಿಸೋ ಜವಾಬ್ದಾರಿ ನಂದು ಅಂತ ಹೇಳಿ ತಂಗಿ ಮದುವೆಯ ಜವಾಬ್ದಾರಿಯನ್ನ ಭಾಗ್ಯ ವಹಿಸ್ಕೋತಾರೆ. ಅದ ಕಡೆ ಕುಸುಮರು ಮತ್ತು ಧರ್ಮ ಅಂಕಲ್ ಚೆಕಪ್ಗೋಸ್ಕರ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಭಾಗ್ಯ ಸುನಂದರು ಬರ್ತಿದ್ದಾಗೆ ಆರ್ಡರ್ ಇದೆ, ಇಷ್ಟು ಆರ್ಡರ್ ಇದೆ ಅಂತ ಹೇಳಿ ಕುಸುಮರು ಭಾಗ್ಯ ಕೊಟ್ಟು ಚೆಕಪ್ಗೆ ಹೋಗ್ತಾ ಇದ್ದೀವಿ ಬರ್ತೀವಿ ಅಂತ ಹೇಳಿ ಹೋಗ್ತಿರ್ತಾರೆ. ಸುನಂದ್ ಅವರಂತೂ ಆಲ್ರೆಡಿ ಮುಖ ಗಂಟು ಹಾಕೊಂಡಿದ್ರೆ ಯಾಕೆ ಏನು ಅಂತ ಧರ್ಮ ಅಂಕಲ್ ಕೇಳಿದಾಗ ಅಯ್ಯೋ ಅವ್ರದ್ದು ಇದ್ದಿದ್ದೆ ಕಣ್ರಿ, ಸುಮ್ಮನೆ ಶುರು ಮಾಡ್ಕೋತಾರೆ ಪುರಾಣನ, ನಡೀರಿ ಹೋಗೋಣ ಅಂತ ಹೇಳಿ ಕುಸುಮ ಅವರು ಧರ್ಮ ಅಂಕಲ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಇದರಿಂದ ಸುನಂದ್ ಅವ್ರಿಗೆ ಕೋಪ ಶುರು ಆಗ್ಬಿಡತ್ತೆ. ಏನಿದು ನನ್ನ ಮಾತಿಗೆ ಬೆಲೆ ಇಲ್ವಾ, ಏನು ಹಂಗೆ ಹಿಂಗೆ ಅಂತ ಹೇಳಿ ಶುರು ಮಾಡ್ಕೊಂಡೇ ಬಿಡ್ತಾರೆ ಸುನಂದ್ ಅವರು. ಆತ ಕಡೆ ಶ್ರೇಷ್ಠ ತಾಂಡವ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಬಟ್ ಇಲ್ಲಿ ಕುಸುಮ ಮತ್ತೆ ಧರ್ಮ ಅಂಕಲ್ ಕೂಡ ಅದೇ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಇಬ್ಬರ ಭೇಟಿ ಆಗ್ತದೆ. ಈ ಕಡೆ ತಾಂಡವ್ನ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕಬೇಕು, ಮರಗಬೇಕು, ಅಥವಾ ಇವನಿಗೆ ಸರಿಯಾಗಿ ಆಗ್ತಿದೆ ಅಂತ ಖುಷಿ ಪಡಬೇಕು ಕುಸುಮ ಮತ್ತೆ ಧರ್ಮ ಅಂಕಲ್ಗೆ ಗೊತ್ತಾಗ್ತಿಲ್ಲ. ಕುಸುಮ ಅವರು ಒಂದು ತಾಯಿ ಹೃದಯ ಖಂಡಿತವಾಗ್ಲೂ ಮಗನ ಕಷ್ಟಕ್ಕೆ ಮಿಡಿತಾ ಇದೆ. ಇಲ್ಲಿ ತಾಂಡವ್ಗೆ ಮನೆ ಊಟ ಬಿಟ್ಟು ಎಲ್ಲೂ ಊಟ ಆಗ್ತಿರ್ಲಿಲ್ಲ, ಅದಕ್ಕೆ ಇಂಥ ಪರಿಸ್ಥಿತಿ ಬಂದಿದೆ ಅಂತ ಗೊತ್ತಾಗ್ತದೆ. ಈ ಕಡೆ ಮನೆ ಊಟ ಎಲ್ಲ ದಿನ ಇದಾದ ಮೇಲೂ ಕೂಡ ಅದೇ ಊಟ. ಇದನ್ನೆಲ್ಲ ನೋಡಿದಂಥ ಕುಸುಮ ಅವರು ತನ್ನ ಭಾಗ್ಯ ಇಂದನೇ ತಾಂಡವ್ಗೆ ಊಟ ಕಳಿಸೋ ಸಿದ್ಧತೆಯನ್ನ ಕೂಡ ಮುಂದೆ ಮಾಡ್ತಾರೆ ಅಂತ ಅನ್ಸುತ್ತೆ. ಅಥವಾ ಏನಾದರೂ ತಾಂಡವ್ಗೆ ಬುದ್ಧಿಗಿದ್ದಿ ಹೇಳಿ ತಾಂಡವ್ಗೆ ಅರ್ಥ ಮಾಡಿಕೊಂಡು ಶ್ರೇಷ್ಠನ ಬಿಟ್ಟು ತಾಂಡವ ಅವರ ಮನೆಗೆ ಹೋಗ್ತಾರೆ ಅನ್ನೋದು ಕೂಡ ಕ್ವೆಶನ್ ಮಾರ್ಕ್ ಇದೆ. ಇದು ಎಲ್ಲದರ ನಡುವೆ ಭಾಗ್ಯ ಏನಾದರೂ ತಾಂಡವ್ಗೆ ಈ ರೀತಿ ಆಗಿದೆ ಅಂತ ಗೊತ್ತಾದ್ರೆ ಏನಾದರೂ ತಾಂಡವ ಹತ್ರಕ್ಕೆ ಭಾಗ್ಯ ಹೋಗ್ತಾರೆ ಕಂದು.